ಓಂ ಗಂ ಗಣಪತೇ ನಮಃ. ಓಂ ಹ್ರೀಂ ಧೂಂ ದುರ್ಗೇ ನಮಃ. ಸಮಸ್ತ ವಿಸ್ತಾರ ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವಾರ ಭವಿಷ್ಯಕ್ಕೆ ಎಲ್ಲರಿಗೂ ಸ್ವಾಗತ. ಈ ವಾರ ಒಂದು ವಿಶೇಷ ಗುರು ಪೌರ್ಣಮಿ. ಈ ಗುರುವಿನ ಅನುಗ್ರಹ ತುಂಬ ಮುಖ್ಯ. ಒಬ್ಬ ವ್ಯಕ್ತಿಯ ಬಾಳಿನಲ್ಲಿ ಪ್ರಕಾಶಮಾನಮಯವಾಗಿ ಬರಬೇಕು ಅಂದರೆ ಗುರುವಿನ ಅನುಗ್ರಹ ಅತಿ ಮುಖ್ಯ. ಜಾತಕದಲ್ಲೂ ಅದೇ ರೀತಿ ಗುರು ಒಳ್ಳೆ ಕ್ಷೇತ್ರದಲ್ಲಿ ತನ್ನ ಸ್ವಕ್ಷೇತ್ರ ಅಥವಾ ಮಿತ್ರಕ್ಷೇತ್ರ ಅಥವಾ ತನ್ನ ಒಂದು ಉಚ್ಚ ಕ್ಷೇತ್ರದಲ್ಲಿ ಸ್ಥಿತರಾದಾಗ ಅಥವಾ ಶುಭಗ್ರಹಗಳ ಜೊತೆಗೆ ಯುತಿ ಇದ್ದಾಗಲೂ ಸಹ ಅವರ ಒಂದು ಜಾತಕದಲ್ಲಿ ಎಂಥ ಸಮಸ್ಯೆ ಬಂದರೂ ಸಹ ಜೀವನದಲ್ಲಿ ಮುಂದಕ್ಕೆ ಬರ್ತಾರೆ. ಆ ಕಾರಣದಿಂದ ಆ ಗುರುವಿನ ಏನಾದರೂ ಗುರು ಪಾಪಕ್ಷೇತ್ರದಲ್ಲಿರ್ಬೋದು ಅಥವಾ ಪಾಪಗ್ರಹಗಳಿಂದ ಪೀಡಿತರಾಗಿರ್ಬೋದು, ಪಾಪಕರ್ತರಿಯಲ್ಲಾಗಿರ್ಬೋದು ಅಥವಾ ಶತ್ರು ಕ್ಷೇತ್ರದ ಸ್ಥಿತರಾದಾಗ ಕೆಲವೊಮ್ಮೆ ಗುರುವು ನಿಮಗೆ ಕೊಡುವಂಥ ಶುಭ ಫಲಗಳನ್ನು ಕೊಡೋಲ್ಲ. ಅದರೊಟ್ಟಿಗೆ ನಿಮ್ಮ ಲಗ್ನ ಲಗ್ನಾಧಿಪತಿಗಳಿಗೆ ಅವರೇನಾದರೂ ಷಷ್ಠ ಅಷ್ಟಮ ಅಥವಾ ವ್ಯಯಾಧಿಪತಿ ಆದರೂ ಸಹ ಸ್ವಲ್ಪ ಮಟ್ಟಿಗೆ ಫಲಗಳನ್ನು ಸಹ ಕಮ್ಮಿ ಕೊಡ್ತಾ ಇರ್ತಾರೆ. ಈಗ ಆ ರೀತಿ ಇದ್ದಾಗ ಈ ಗುರುವಿನ ಒಂದು ಸ್ಮರಣೆ ಮಾಡ್ತಾ ಬನ್ನಿ. ಈ ಗುರು ಪೌರ್ಣಮಿನಂದು ನಿಮ್ಮ ಅನುಕೂಲ ಆಗುವಂತಹ ಯಾವುದಾದ್ರೂ ಗುರುಗಳ ದೇವಾಲಯಕ್ಕೆ ಹೋಗಿ ಒಂದು ಸ್ಮರಣೆ ಮಾಡ್ಕೊಂಬನ್ನಿ. ಸಾಧ್ಯ ಆದರೆ ಒಂದು ಕಡಲೆಕಾಳು ಹಂಚುವಂಥ ಸಹ ಪ್ರಯತ್ನ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಗುರುವಿನ ಒಂದು ಮಂತ್ರವನ್ನು ಉಪದೇಶ ಮಾಡ್ತೀನಿ, ಎಲ್ಲರೂ ಅದನ್ನ ಪಠನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಯಾರಿಗೆಲ್ಲ ಜನ್ಮಜಾತಕದಲ್ಲಿ ಗುರುವಿನ ಒಂದು ಅನುಗ್ರಹ ಕಮ್ಮಿ ಇರ್ತದೋ ಅಂಥವರು ಸಹ ಈ ಪಠನೆ ಮಾಡ್ಬೋದು. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಅನ್ನೋ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಪ್ರತಿನಿತ್ಯ ಪಠನೆ ಮಾಡ್ಕೊಂಬಂದರೆ ಖಂಡಿತವಾಗಲೂ ನಿಮಗೆ ಒಂದು ಗುರುವಿನ ಅನುಗ್ರಹ ದೊರಕುತ್ತೆ. ಇನ್ನು ರಾಶಿ ಗೋಚಾರ ಫಲ. ಮೇಷರಾಶಿ. ಮೇಷರಾಶಿಯಲ್ಲಿ ಜನನವಾಗಿರೋರಿಗೆ ಸಮಾಧಾನವಾದಂತಹ ವಾರವನ್ನು ಖಂಡಿತ ನಿರೀಕ್ಷಿಸ್ಬೋದು. ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಯನ್ನು ಕಾಣ್ತೀರಾ, ಮಾನಸಿಕ ವಿಚಾರದಲ್ಲೂ ಸುಧಾರಣೆ ಕಾಣ್ತೀರಾ. ಆರೋಗ್ಯದಲ್ಲಿ ಸ್ವಲ್ಪ ಗಂಟಲಿಗೆ ಸಂಬಂಧಪಟ್ಟಂತಹ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಇನ್ನು ಇದನ್ನು ಹೊರತುಪಡಿಸಿದ್ರೆ ನಿಮಗೆಲ್ಲ ವಿಚಾರದಲ್ಲೂ ಸಂಪೂರ್ಣ ಶುಭ ಫಲಗಳನ್ನು ಖಂಡಿತ ನಿರೀಕ್ಷಿಸ್ಬೋದು. ನೀವು ಸುಬ್ರಹ್ಮಣ್ಯನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಮಂಗಳವಾರ ಹಾಗೂ ಗುರುವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ vrishabha ರಾಶಿ. ನೋಡಿ, vrishabha ರಾಶಿಯ ಅಧಿಪತಿಯಾದಂತಹ ಶುಕ್ರ ರವಿಯಿಂದ ಪೀಡಿತನಾಗಿದ್ದಾನೆ. ಯಾವಾಗ ರವಿಯೊಟ್ಟಿಗೆ ಇದ್ದಾಗ ಅದು ಅಸ್ತಂಗತ ಅಂತ ಸಹ ಹೇಳ್ತೀವಿ. ಆ ಕಾರಣದಿಂದ ಏನಾಗುತ್ತೆ ಅಂದರೆ ನಿಮಗೆ ಬರುವಂಥ ಹಣಕಾಸು ಸ್ವಲ್ಪ ಡಿಲೇ ಆಗುವಂಥ ಸಾಧ್ಯತೆ ಇರ್ತದೆ. ಆರೋಗ್ಯದಲ್ಲೂ ಸ್ವಲ್ಪ ಏರಿಳಿತದ ವಾತಾವರಣವನ್ನು ಸಹ ಕಾಣುವಂಥ ಸಾಧ್ಯತೆ ಇರ್ತದೆ. ಈ ರೀತಿ ಇದ್ದಾಗ ಸ್ವಲ್ಪ ಯೋಚಿಸಿ ಎಲ್ಲಾದರೂ ದೂರ ಪ್ರಯಾಣ ಮಾಡಬೇಕು, ದೂರ ಹೋಗಬೇಕು, ಯಾವುದೋ ಒಂದು ಬಿಸ್ನೆಸ್ ಮುಖಾಂತರ ಟೈಅಪ್ ಆಗಬೇಕು ಅಂಥವೆಲ್ಲ ಇದ್ದಾಗ ಸ್ವಲ್ಪ ಯೋಚನೆ ಮಾಡಿ ನೀವು ವ್ಯವಹರಿಸಿದ್ರೆ ತುಂಬ ಒಳ್ಳೆಯದು.
ನೀವು ಹೆಣ್ಣು ದೇವರ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಶುಕ್ರವಾರ ಹಾಗೂ ಬುಧವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಮಿಥುನ ರಾಶಿ. ನೋಡಿ, ಮಿಥುನ ರಾಶಿಯಲ್ಲಿ ಜನನಾಗಿರೋರು ಎಲ್ಲ ವಿಚಾರದಲ್ಲೂ ನಾನು ಜಯಿಸ್ತೀನಿ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಇಟ್ಕೊಳ್ಬೇಡಿ. ಈ ವಾರ ಅದೇನಾದರೂ ಇಟ್ಕೊಂಡ್ರೆ ಫಸ್ಟು ಅದನ್ನ ಕತ್ತರಿ ಹಾಕಿ, ಯಾಕೆಂದರೆ ಸಮಸ್ಯೆಗೊಳಗಾಗುವಂಥ ಸಾಧ್ಯತೆ ಇರ್ತದೆ. ಆ ಕಾರಣದಿಂದ ಯಾರೆಲ್ಲ ಮಿಥುನ ರಾಶಿಯಲ್ಲಿ ಜನನವಾಗಿರ್ತಾರೋ ಮಾತಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಅಲರ್ಟ್ ಆಗಿದ್ದರೆ ಒಳ್ಳೆಯದು. ಏನು ಮಾಡಿದ್ರೆ ಒಳ್ಳೆಯದು? ಪಾರ್ವತಿ ಪರಮೇಶ್ವರರ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಕೂತಲ್ಲೇ ನಿಮಗೆ ಇಷ್ಟಕರವಾದಂತಹ ಸ್ಮರಣೆ ಅಂದರೆ ತುಂಬ ದೊಡ್ಡ ದೊಡ್ಡ ಮಂತ್ರಗಳು ಹೇಳೇ ನೀವು ದೇವ್ರನ್ನ ಒಲಿಸ್ಕೋಬೇಕು ಅಂತಿಲ್ಲ. ಓಂ ನಮಃ ಶಿವಾಯ ಅನ್ನೋ ಮಂತ್ರ ಹೇಳ್ಕೊಳ್ಳಿ ಸಾಕು, ಅದೇ ನಿಮಗೆ ಎಷ್ಟೋ ಒಂದು ಸಾವಿರ ಕೋಟಿ ಫಲವನ್ನು ಕೊಡುವಂಥ ಸಾಧ್ಯತೆಗಳು ಸಹ ಉಂಟು. ಈ ರೀತಿ ಮಾಡ್ಕೊಂಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಬುಧವಾರ ಹಾಗೂ ಸೋಮವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕ ರಾಶಿಯಲ್ಲಿ ಜನನವಾಗಿರೋರಿಗೆ ಸ್ವಲ್ಪ ಫ್ಲಕ್ಚುಯೇಷನ್ ಆಗುವಂಥ ಸಾಧ್ಯತೆ ಇರ್ತದೆ. ಯಾವ ವಿಚಾರದಲ್ಲಿ ಅಂದರೆ ಹಣಕಾಸಿನ ವಿಚಾರದಲ್ಲಿ ಪ್ರಮುಖವಾಗಿ ಶುಕ್ರನು ಕರ್ಕದಲ್ಲೇ ಸ್ಥಿತನಾಗಿದ್ದಾನೆ, ಜೊತೆಗೆ ರವಿಯಿಂದ ಪೀಡಿತನಾಗಿದ್ದಾನೆ. ಲಾಭದಲ್ಲಿ ಗುರು ಕುಜರ ಸಂಯೋಗವಿದ್ದರೂ ಸಹ ನಿಮಗೆ ಬರುವಂಥ ಲಾಭ ಸ್ವಲ್ಪ ಕ್ಷೀಣವಾಗುವಂಥ ಸಾಧ್ಯತೆ ಇರ್ತದೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೆಯದು. ಜೊತೆಗೆ ನೀವು ಎಲ್ಲಾದರೂ ಹೋಗಬೇಕು ಬರಬೇಕು, ಪ್ರಮುಖವಾಗಿ ನೀರಿನ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೆಯದು. ಅಂದರೆ ಯಾವುದೋ ಕಲುಷಿತ ನೀರು ಕುಡಿಯುವಂಥದ್ದಾಗಿರ್ಬೋದು ಅಥವಾ ನೀರಲ್ಲಿ ಸ್ವಲ್ಪ ಜಾರು ಬೀಳುವಂಥದ್ದಾಗಿರ್ಬೋದು. ಈ ರೀತಿ ವಾತಾವರಣ ಈ ವಾರದ ಮಧ್ಯದಲ್ಲಿ ಇರುವ ಕಾರಣದಿಂದ ಸ್ವಲ್ಪ ಹುಷಾರಾಗಿದ್ದರೆ ಒಳ್ಳೆಯದು. ಏನು ಮಾಡಬೇಕು? ನೀವು ಚಂದ್ರಶೇಖರನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಸೋಮವಾರ ಬುಧವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ simha ರಾಶಿ. simha ರಾಶಿಯಲ್ಲಿ ಜನನ ರಾಶಿಯಾಧಿಪತಿ ವ್ಯಯಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮುಗ್ಗಟ್ಟಾಗುವಂಥ ಸಾಧ್ಯತೆ ಇರ್ತದೆ. ಯಾಕೆಂದರೆ ಏನಾಗುತ್ತೆ, ಹಣ ಮತ್ತು ಆರೋಗ್ಯ ಇವೆರಡೂ ಸಹ ನಿಮಗೆ ಸಮಸ್ಯೆ ಕೊಡುವಂಥ ವಾರ ಆಗಿರ್ತದೆ. ಅದಕ್ಕೆ ಯಾರಿಗಾದ್ರೂ ಏನಾದರೂ ಕೊಡಬೇಕಾ ಯೋಚನೆ ಮಾಡಿ ದುಡ್ಡು ಹಣಕಾಸಿನ ವಿಚಾರದಲ್ಲಿ ಹುಷಾರಾಗಿದ್ದರೆ ಒಳ್ಳೆಯದು. ಜೊತೆಗೆ ಇನ್ನೊಂದು ವಿಚಾರ ಏನಂದರೆ ಏನಂದರೆ ಅದೇ ತಿಂದು ಆರೋಗ್ಯ, ಪ್ರಮುಖವಾಗಿ ಹೊಟ್ಟೆಯ ಭಾಗ ಸ್ವಲ್ಪ ಸಮಸ್ಯೆ ಆಗುವಂಥ ಸಾಧ್ಯತೆ ಇರುತ್ತೆ. ಇದನ್ನು ಸಹ ಗಮನ ಹರಿಸಿದ್ರೆ ಒಳ್ಳೆಯದು. ಇನ್ನು ಕುಟುಂಬ ವರ್ಗದಲ್ಲಿ ಸ್ವಲ್ಪ ಸಮಾಧಾನವಾದಂತಹ ವಾರವನ್ನು ಖಂಡಿತ ಕಾಣ್ತೀರಾ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಅನುಭವಿಸ್ತೀರಾ. ಆ ಕಾರಣದಿಂದ ಮಹಾಲಕ್ಷ್ಮಿ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಶನಿವಾರ ಹಾಗೂ ಭಾನುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ kanya ರಾಶಿ. kanya ರಾಶಿಯಲ್ಲಿ ಜನನಗರು ಉತ್ತರೋತ್ತರ ಅಭಿವೃದ್ಧಿ ಕಾಣುವಂಥದ್ದು, ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ, ಮಾನಸಿಕ ವಿಚಾರದಲ್ಲಿ, ದೈಹಿಕ ವಿಚಾರದಲ್ಲೂ ಸಹ ಸಂಪೂರ್ಣ ಶುಭಫಲಗಳನ್ನು ಈ ವಾರ ನೀವು ಖಂಡಿತ ನಿರೀಕ್ಷಿಸ್ಬೋದು. ಯಾವ ರೀತಿಯಾದಂಥ ಸಮಸ್ಯೆ ಇಲ್ಲದೆ ನಿಧಾನಗತಿಯಲ್ಲಾದರೂ ಸರಿ ನೀವು ಈ ವಾರವನ್ನು ಸಂಪೂರ್ಣವಾದಂಥ ಶುಭಫಲಗಳನ್ನು ಕಾಣ್ಬೋದು.
ನೀವು ಹನುಮಂತನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಶನಿವಾರ ಹಾಗೂ ಬುಧವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ತುಲಾರಾಶಿ. ನೋಡಿ, ತುಲಾರಾಶಿಯಲ್ಲಿ ಜನನಾಗಿರೋರಿಗೆ ಇದ್ದಕ್ಕಿದ್ದನಿಗೆ ತುಂಬ ಕಮಿಟ್ಮೆಂಟ್ಸ್ ಮಾಡ್ಕೊಳ್ಳುವಂಥದ್ದು ಬೇಡ. ಆರೋಗ್ಯದ ಬಗ್ಗೆನೂ ಸ್ವಲ್ಪ ಗಮನ ಹರಿಸಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ರಾಶಾಧಿಪತಿ ಭಾಗ ದಶಮದಲ್ಲಿ ಸ್ಥಿತನಾಗಿದ್ದಾನೆ, ಜೊತೆಗೆ ರವಿಯಿಂದ ಪೀಡಿತನಾಗಿದ್ದಾನೆ, ಅಷ್ಟಸ್ಥಾನದಲ್ಲಿ ರಾಹುವಿನಿಂದ ಪೀಡಿತ. ಈ ರೀತಿ ಇದ್ದಾಗ ಏನಾಗುತ್ತೆ, ಸ್ವಲ್ಪ ಗೊಂದಲದ ವಾತಾವರಣ, ಯಾಕೋ ಗೊತ್ತಾಗ್ತಾ ಇಲ್ಲ, ಈ ವಾರ ಸ್ವಲ್ಪ ಎಲ್ಲ ಕನ್ಫ್ಯೂಸ್ ಆಗೋಗ್ಬಿಟ್ಟಿದೆ, ಆ ರೀತಿ ಮೂಡುವಂಥ ಸಾಧ್ಯತೆ ಇರ್ತದೆ. ಆ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಪ್ರತಿನಿತ್ಯ ಒಂದು ಐದು ಹತ್ತು ನಿಮಿಷ ಅನುಲೋಮ ವಿಲೋಮ ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಅಥವಾ ನಿಮ್ಗೆ ಇಷ್ಟ ದೇವರ ಒಂದು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿಕೊಂಡ್ರು ತುಂಬ ಒಳ್ಳೆಯದು, ಎಲ್ಲ ಸೆಟ್ರೇಟ್ ಆಗುತ್ತೆ. ಅದ್ರ ಜೊತೆಗೆ ಏನು ಮಾಡಬೇಕು, ದುರ್ಗಾ ಪರಮೇಶ್ವರಿ ಒಂದು ಸ್ಮರಣೆ ಮಾಡಬೇಕು, ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಶುಕ್ರವಾರ ಹಾಗೂ ಶನಿವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ vrischika ರಾಶಿ. ನೋಡಿ, vrischika ರಾಶಿಯಲ್ಲಿ ಜನನಗಿರೋರು ತಂದೆಯ ಆರೋಗ್ಯದಲ್ಲಿ ಅಥವಾ ನಿಮ್ಮ ಹಿರಿಯರ ಮನೆಯಲ್ಲಿ ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ವೇರಿಯೇಷನ್ ಆಗುವಂಥ ಸಾಧ್ಯತೆ ಇರ್ತದೆ. ಆ ಕಾರಣದಿಂದ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೆಯದು. ಇನ್ನು ಊಟೋಪಚಾರಗಳಲ್ಲಿ ಮೃಷ್ಟಾನ್ನ ಭೋಜನ ಸೇವನೆ ಮಾಡುವಂಥದ್ದು, ಲಘು ದೂರ ಪ್ರಯಾಣ ಮಾಡುವಂಥದ್ದು, ಸ್ನೇಹಿತರನ್ನು ಭೇಟಿ ಮಾಡುವಂಥದ್ದು, ಈ ರೀತಿಯಾದಂಥ ಲವಲವಿಕೆ ವಾತಾವರಣ ಸಹ ಉಂಟು. ಇದು ಮಿಶ್ರದಾಯಕವಾದಂತಹ ವಾರವಾಗಿರೋದ್ರಿಂದ ಸ್ವಲ್ಪ ಶುಭ ಅಶುಭ ಎರಡೂ ಸಮತೋಲನವಾಗಿರುವಂಥ ಸಾಧ್ಯತೆ ಇರ್ತದೆ. ಸರಿ, ಹೀಗಿದ್ದಾಗ ಏನು ಮಾಡಬೇಕು, ಸುಬ್ರಹ್ಮಣ್ಯನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಮಂಗಳವಾರ ಹಾಗೂ ಗುರುವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ ಧನುಸು ರಾಶಿ. ಧನುರಾಶಿಯಲ್ಲಿ ಜನನಾಗಿರೋರಿಗೆ ಸ್ವಲ್ಪ ಸಮಾಧಾನವಾದಂತಹ ವಾರವನ್ನು ಕಾಣ್ಬೋದು. ಸಂಪೂರ್ಣ ಶುಭವೂ ಅಲ್ಲ, ಸಂಪೂರ್ಣ ಅಶುಭವೂ ಅಲ್ಲ. ಯಾಕೆ ಈ ರೀತಿ ಇದ್ದಾಗ ಅಷ್ಟಮದಲ್ಲಿ ರವಿ ಶುಕ್ರರ ಒಂದು ಸಂಯೋಗ ನೋಡಿ, ಚತುರ್ಥದಲ್ಲಿ ಅಂದರೆ ಸುಖಸ್ಥಾನದಲ್ಲಿ ರಾಹು, ಜೊತೆಗೆ ವಕ್ರಶನಿಯು ತೃತೀಯ ಸ್ಥಾನದಲ್ಲಿ. ಅಣ್ಣ ತಮ್ಮಂದಿರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರಿಳಿತ ಕಾಣುವಂಥದ್ದು, ತಾಯಿಯ ವರ್ಗದಲ್ಲೂ ಸಹ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಏರಿಳಿತವನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಇದನ್ನು ಗಮನ ಹರಿಸಿದ್ರೆ ತುಂಬ ಒಳ್ಳೆಯದು. ರಾಶ್ಯಾಧಿಪತಿಯಾದಂತಹ ಗುರುವು ಷಷ್ಠದಲ್ಲಿ ಸ್ಥಿತನಾಗಿದ್ದಾನೆ. ಷಷ್ಠ ಅಂದರೆ ಕಷ್ಟ, ಕಷ್ಟಕ್ಕೋಸ್ಕರ ಅಂದರೆ ಬೇರೆಯವ್ರ ಕಷ್ಟಕ್ಕೋಸ್ಕರ ನೀವು ತುಂಬ ಒದ್ದಾಡೋವಂಥ ಪರಿಸ್ಥಿತಿ ಬರುವಂಥ ಸಾಧ್ಯತೆ ಇರ್ತದೆ. ಸರಿ, ದೇವರು ನಿಮಗೆ ಆ ಸಾಮರ್ಥ್ಯ ಕೊಟ್ಟಿರೋದ್ರಿಂದ ನೀವು ಖಂಡಿತ ಅದರಲ್ಲಿ ಜಯಶೀಲರಾಗ್ತೀರಾ. ಏನು ಮಾಡಿದ್ರೆ ಅತಿ ಹೆಚ್ಚಿನ ಶುಭ ಫಲಗಳನ್ನು ಕಾಣ್ತೀರಾ. ನೀವು ಗುರುಗಳ ಒಂದು ಸ್ಮರಣೆ ಮಾಡಿ. ಗುರುವಾರ ಹಾಗೂ ಶುಕ್ರವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ makara ರಾಶಿ. makara ರಾಶಿಯಲ್ಲಿ ಜನನವಾಗಿರೋರಿಗೆ ಮಿಶ್ರದಾಯಕವಾಗಂತ ಇದ್ರೂ ವಾರದ ಅಂತ್ಯದಲ್ಲಿ ಅದ್ಭುತವಾದಂತಹ ವಾರವನ್ನು ಖಂಡಿತ ಕಾಣ್ಬೋದು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸುಧಾರಣೆಯನ್ನು ಕಾಣ್ತೀರಾ. ಶುಕ್ರನ ಸಮಸಪ್ತಮ ದೃಷ್ಟಿ ಇರೋದ್ರಿಂದ ಏನೋ ಒಂದು ರೀತಿಯಂಥ ಸಮಾಧಾನವಾದಂಥ ಕಾಣ್ತೀರಾ. ದ್ವಿತೀಯ ಸ್ಥಾನದಲ್ಲಿ ವಕ್ರಶನಿ, ಅದು ಮಾತು ವಿಚಾರದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಪ್ರಮುಖವಾಗಿ ಪತಿ ಪತ್ನಿಯಲ್ಲೇ ನಾನು ಪದೇ ಪದೇ ಯಾಕೆ ಹೇಳ್ತಿರ್ತೀವಿ ಅಂದರೆ, ಈ ಸಣ್ಣ ಪುಟ್ಟ ವಿಚಾರ ಬೇರೆಯವರಿಂದನೇ ಆಗೋದು ಮನೆಯಲ್ಲಿ. ಆ ಕಾರಣದಿಂದ ಬೇರೆಯವ್ರ ವಿಚಾರನ ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಕುಟುಂಬದ ಏನಿರ್ತದೋ ಅದು ಮಾತ್ರ ಯೋಚನೆ ಮಾಡಿ ಜೀವನ ಮಾಡಿದ್ದೆ ಆದರೆ ಸಂಪೂರ್ಣ ಶುಭ ಫಲಗಳನ್ನು ಕಾಣ್ತೀರಾ. ನೀವು ಮಾಡಬೇಕಾಗಿರುವಂಥದ್ದು ಪ್ರಮುಖವಾಗಿ ವಿನಾಯಕನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಶನಿವಾರ ಹಾಗೂ ಸೋಮವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿ ಜನನವಾಗಿರೋರಿಗೆ ಉತ್ತರೋತ್ತರ ಅಭಿವೃದ್ಧಿ ಕಾಣುವಂಥದ್ದು, ಯಾವುದೋ ಅರಿಯರ್ಸ್ ಬರಬೇಕಾಗಿತ್ತು ಅಥವಾ ಹಳೆ ಪ್ರಾಬ್ಲಮ್ಸ್ ಏನೋ ಇರ್ತಿದ್ದು ಎಲ್ಲ ಕ್ಲಿಯರ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಯನ್ನು ಕಾಣ್ತೀರಾ. ಮಾನಸಿಕ ವಿಚಾರದಲ್ಲೂ ಸುಧಾರಣೆ, ಕುಟುಂಬದಲ್ಲೂ ಸಹ ಸಮತೋಲನವಾದಂಥ ವಾತಾವರಣ ಉದ್ಭವ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಸಂಪೂರ್ಣ ಶುಭಫಲಗಳನ್ನು ಖಂಡಿತ ಕಾಣ್ಬೋದು. ನೀವು ಮಾಡಬೇಕಾಗಿರುವಂಥದ್ದು ಪ್ರಮುಖವಾಗಿ ಕಾಲಭೈರವನ ಒಂದು ಸ್ಮರಣೆ ಮಾಡಿ. ಶನಿವಾರ ಹಾಗೂ ಭಾನುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿ ಜನನವರು ಮಿಶ್ರದಾಯಕವಾದಂಥದ್ದು. ನೋಡಿ, ಮಕ್ಕಳ ವಿಚಾರಕ್ಕೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡೋಕ್ಕೆ ಹೋಗ್ತೀರಾ, ನಿಮ್ಮ ಆರೋಗ್ಯವನ್ನು ಕೆಡಿಸ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ. ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಅವ್ರಿಗೋಸ್ಕರ ನೀವು ನಿದ್ದೆಗೇಳುವಂಥದ್ದು, ಬೇಗ ಎದ್ದೇಳುವಂಥದ್ದು, ಅಥವಾ ಅವ್ರಿಗೆ ಹೇಳ್ಕೊಡುವಂಥದ್ದು, ಅಥವಾ ಅವ್ರಿಗೋಸ್ಕರ ನೀವು ಎಲ್ಲೋ ದೂರ ಕರ್ಕೊಂಡೋಗಿ ಟ್ಯೂಷನ್ ಬಿಟ್ಬಾರ್ದು, ಈ ರೀತಿಯನ್ನು ಸ್ವಲ್ಪ ಗೊಂದಲ ಅಂತ. ಇಲ್ಲ ನಿಮ್ಮ ಮಕ್ಕಳೆಲ್ಲ ದೊಡ್ಡವರಾಗ್ಬಿಟ್ಟಿದ್ರೆ ಕೆಲಸ ಕಾರ್ಯಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಅವ್ರದ್ದೇ ಏನೋ ಒಂದು ಚಿಂತೆ ಮಾಡ್ಕೊಳ್ಳೋವಂಥದ್ದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದ್ರೆ ಯೋಚನೆ ಮಾಡದೇ ಇರೋದು ಒಳ್ಳೆಯದು. ಅದ್ರ ಪಾಡಿಗೆ ಏನಾಗಬೇಕೋ ಪರಮಾತ್ಮ ಲಿಖಿತವೇನಿರ್ತದೋ ಅದು ಖಂಡಿತ ಆಗುತ್ತೆ, ಯಾವುದೇ ಚಿಂತೆ ಮಾಡುವಂಥದ್ದು ಬೇಡ. ಇನ್ನು ಕುಟುಂಬದಲ್ಲಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸುಧಾರಣೆಯನ್ನು ಕಾಣ್ತೀರಾ. ಹೊಸ ಹೊಸ ಯೋಜನೆಗಳಲ್ಲಿ ಪ್ರಮುಖವಾಗಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಸಹ ಕಾಣುವಂಥದ್ದು ಇರ್ತದೆ. ಈ ಮಕ್ಕಳ ವಿಚಾರಕ್ಕಾಗಿ ಬಾಲಗೋಪಾಲನ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಶನಿವಾರ ಹಾಗೂ ಶುಕ್ರವಾರ ಶುಭವಾರಗಳಾಗಿರ್ತವೆ ಅಂತ ಹೇಳ್ತಾ ಈ ವಾರದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಪ್ರಪಂಚದಲ್ಲಿರುವ ಪ್ರಾಣಿ ಪಕ್ಷಿ ಜೀವರಾಶಿ ಸಸ್ಯಚರ ಜಲಚರ ಎಲ್ಲರೂ ಚೆನ್ನಾಗಿರಲಿ ಅಂತ ಭಾವಿಸೋಣ. ಎಲ್ಲರೂ ಸಮಾನ ಮನಸ್ಕರಾಗಿ ಜೀವನ ಮಾಡೋಣ. ಎಲ್ಲರಿಗೂ ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.